ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಸೋಮವಾರ ಬ್ಲಾಗು ಮಾಡ್ತಾಯಿದ್ದೀನಿ. ಸೋಮವಾರ ಈವ್ನಿಂಗು. ಇವತ್ತು ಬಂದುಬಿಟ್ಟು ಫುಲ್ಲು ದೇವ್ರ ಮನೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು, ಫೋಟೋಸು ಎಲ್ಲನೂ ಫುಲ್ಲು ಒರೆಸ್ಬಿಟ್ಟು, ಮತ್ತು ಕಲಶದ ಚೊಂಬಲ್ಲಿ ಎಲೆ ಎಲ್ಲನೂ ಬಾಡೋಗಿತ್ತು, ಅದೆಲ್ಲ ತೆಗೆದ್ಬಿಟ್ಟು ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಎಲ್ಲ ವಾಶ್ ಮಾಡಿ ಎಲ್ಲ ನೀಟಾಗಿ ಈ ಥರ ಎಲ್ಲ ಮಾಡಿದ್ದೀನಿ ನೋಡಿ. ಈವ್ನಿಂಗು ಎಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಎಲ್ಲನೂ ನೋಡಿ. ಆಮೇಲೆ ಇಲ್ಲಿ ಬರ್ ಬಂದು ನೋಡ್ಬೋದು, ಇದು ರೆಡ್ದು ಬ್ಲೌಸ್ ಪೀಸ್ ಹಾಕಿದ್ದೀನಿ ದೇವ್ರ ಮನೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು. ಆಮೇಲೆ ಇಲ್ಲಿ ಗ್ರೀನ್ ಮ್ಯಾಟು ನಾನೇ ಸೈಜು ಇದು ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ಇಲ್ಲಿ ಹಾಕಿರೋದು ನೋಡಿ. ನಾನು ಕಲಶ ಸಮ್ ಚೊಂಬಿಗೆ ಈ ಥರ ಯಾವಾಗೂ ವಾರ ವಾರನೂ ಈ ಥರ ಮುಖವಾಡ ಇಕ್ಬಿಟ್ಟು ಪೂಜೆ ಮಾಡ್ತೀನಿ ಯಾವಾಗೂ ನೋಡಿ. ಇಲ್ಲಿ ಲಕ್ಷ್ಮೀ ದೇವಿ, ಆಮೇಲೆ ಬಂದುಬಿಟ್ಟು ಇಲ್ಲಿನೂ ಒಂದು ಲಕ್ಷ್ಮೀ ದೇವಿ ಕಲಶ ಈ ಥರ ಇಕ್ಕಿದ್ದೀನಿ. ಆಮೇಲೆ ಪಕ್ಕದಲ್ಲಿ ಆನೆನೂ ಎಲ್ಲನೂ. ಆಮೇಲೆ ನೋಡಿ ದೀಪ ಎಲ್ಲ ಅಂಟಿಸಿದ್ದೀನಿ. ನಾನು ದೀಪಕ್ಕೆ ಬಂದುಬಿಟ್ಟು ಕೊಬ್ಬರಿ ಎಣ್ಣೆ ಹಾಕೋದು ಯಾವಾಗೂ, ಅದು ಸ್ವಲ್ಪ ಗಡ್ಡೆ ಕಟ್ಕೊಂಡ್ಬಿಟ್ಟಿದೆ, ಅದರಿಂದ ದೀಪ ಆ ಥರ ಇದು ಮಾಡ್ತಾಯಿದೆ. ಇನ್ನೂ ಟೈಮ್ ಐತೆ, ಆದರೆ ದೀಪ ಮಾತ್ರ ಅಂಟಿಸಿದ್ದೀನಿ. ಇನ್ನೂ ಸ್ವಲ್ಪ ಲೇಟಾಗಿ ಇದು ಸಾ ಇದು ಊದ್ಬತ್ತಿ ಎಲ್ಲ ಅಂಟಿಸೋಣ, ಆಮೇಲೆ ಕರ್ಪೂರ ಆರತಿ ಎಲ್ಲ ಕೊಡೋಣ ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ ನೋಡಿ. ಆಮೇಲೆ ಬಂದುಬಿಟ್ಟು ಹೊಸ್ಲಿಗೆಲ್ಲನೂ ಈ ಥರ ಎಲ್ಲನೂ ರೆಡಿ ಮಾಡಿದ್ದೀನಿ ನೋಡಿ. ಹೊಸ್ಲೆಲ್ಲನೂ ಒರೆಸಿ ನೀಟಾಗಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಈ ಥರ ಮಾಡಿದ್ದೀನಿ. ಆಮೇಲೆ ತುಳಸಿ ಗಿಡ ಹತ್ರನೂ ಆಚೆನೂ ಎಲ್ಲನೂ ನೋಡಿ. ಆಮೇಲೆ ಸ್ಟವ್ ಹತ್ರ ಕೂಡ ಫುಲ್ಲು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮನೆಯೂ ಎಲ್ಲನೂ ಈ ಥರ ಅರಿಶಿನ ಕುಂಕುಮ ಎಲ್ಲ ಇಕ್ಕೊಂಡು ರಂಗೋಲಿ ಹಾಕಿ ಹೂವು ಎಲ್ಲನೂ ಇಕ್ಕಿದ್ದೀನಿ ನೋಡಿ. ಈ ಥರ ಪೂಜೆ ಮಾಡುವಾಗ ನನಗೆ ಫುಲ್ಲು ಕ್ಲೀನಾಗಿರಬೇಕು. ಆಮೇಲೆ ಇವತ್ತು ಫುಲ್ ಬೆಳಗ್ಗೆಯಿಂದ ಫುಲ್ ಕೆಲಸ ಅಂದರೆ ಕೆಲಸ. ಆಮೇಲೆ ಸೋಫಾ ಕವರ್ಸು ಎಲ್ಲ ವಾಶ್ ಮಾಡಿಬಿಟ್ಟು ಎಲ್ಲನೂ ಇಕ್ಕಿ ಹಾಕಿರೋದು ನೋಡಿ. ಮನೆ ಎಲ್ಲನೂ ಫುಲ್ ಕ್ಲೀನಾಗಿ ಇಕ್ಕಿದ್ದೀನಿ. ಆಮೇಲೆ ಬಂದುಬಿಟ್ಟು ಇದು ಆಚೆ ಆಚೆ ನೋಡ್ತಾ ಇರ್ಬೋದು. ಆಚೆ ಹೊಸ್ಲತ್ರ ಎಲ್ಲನೂ ಯಾವ ಥರ ರಂಗೋಲಿ ಹಾಕಿದ್ದೀನಿ ಅಂತ ತೋರಿಸ್ತೀನಿ ನೋಡಿ.
ನೋಡಿದ್ದೀರಲ್ಲ ಯಾವ ಥರ ಮಾಡಿದ್ದೀನಿ ಅಂತ ನೋಡಿ. ಪೂಜೆ ಮಾಡುವಾಗ ಫುಲ್ಲು ಎಲ್ಲ ಕ್ಲೀನ್ ಮಾಡ್ತೀನಿ, ಬೆಡ್ಶೀಟ್ಗಳೆಲ್ಲನೂ ವಾಶ್ ಮಾಡಿಬಿಡ್ತೀನಿ. ನೋಡಿ, ಈ ಥರ ಇಲ್ಲಿ ದೇವ್ರ ಮನೆ ಬಾಗ್ಲತ್ರ ಹೊಸ್ಲು, ಇಲ್ಲಿ ಕೂಡ ಸೇಮ್ ಆ ಥರನೇ ಎಲ್ಲ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಎಲ್ಲನೂ ಇಕ್ಕಿದ್ದೀನಿ ನೋಡಿ. ಈ ಥರ ನನಗೆ ಫುಲ್ಲು ಕ್ಲೀನಾಗಿರಬೇಕು ದೇವ್ರ ಮನೆ ಎಲ್ಲನೂ. ಈ ಥರ ಈ ಥರ ಇಟ್ಕೊಂಡು ಚೆನ್ನಾಗಿರುತ್ತೆ ಮಾಡಿದ್ರೆ ಪೂಜೆ ಎಲ್ಲನೂ ಒಂಥರ ಮನಸ್ಸು ನೆಮ್ಮದಿಯಾಗಿರುತ್ತೆ. ಮನೆಯೆಲ್ಲ ಫುಲ್ ಕ್ಲೀನಾಗಿದ್ರೇ ಏನಾದರೂ ಮಾಡಬೇಕು ಅನಿಸುತ್ತೆ. ನೋಡಿ, ಪ್ರಸಾದಕ್ಕೆ ಏನು ಪ್ರಸಾದ ಮಾಡಿಲ್ಲ, ಅದಕ್ಕೇ ಬಾಳೆಹಣ್ಣು ಇಕ್ಕಿದ್ದೀನಿ ನೋಡಿ. ಎಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟು ಕ್ಲೀನಾಗಿ ಎಲ್ಲನೂ ಡೆಕೋರೇಷನ್ ಎಲ್ಲ ಮಾಡಿದ್ದೀನಿ ನೋಡಿ. ಈ ರೂಮ್ ಕೂಡ ಫುಲ್ಲು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಆದರೆ ನನ್ನ ಮಗ ಇಲ್ಲೇ ಯಾವಾಗೂ ಆಟ ಆಡೋದು ಈ ಬೆಡ್ ಮೇಲೇ. ನೋಡಿ, ಎವ್ ಎಲ್ಲ ಫುಲ್ಲು ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮನೆ ಎಲ್ಲನೂ ಫುಲ್ ಕ್ಲೀನ್ ಮಾಡಿಬಿಟ್ಟು ಬೆಡ್ಶೀಟ್ಸು ಎಲ್ಲನೂ ಚೇಂಜ್ ಮಾಡಿದ್ದೀನಿ. ಆಮೇಲೆ ಆ ಕಡೆ ದಿವಾನ ಐತೆ, ಆ ಕಡೆ ರೂಮಲ್ಲಿ ನಾವೇನು ಅಲ್ಲಿ ಮಲಗಲ್ಲ, ಆದರೂ ಅಲ್ಲಿ ಕೂಡ ಫುಲ್ ಕ್ಲೀನ್ ಮಾಡಿ ನೋಡಿ. ಈ ರೂಮಲ್ಲೂ ದಿವಾನ ಒಂದೈತೆ, ಇಲ್ಲಿ ಕೂಡ ಫುಲ್ ಕ್ಲೀನ್ ಮಾಡಿಬಿಟ್ಟು ನೋಡಿ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿದ್ದೀನಿ. ಇಲ್ಲಿ ನಮ್ಮ ಮನೆಯವರು ಆಫೀಸ್ ಕೆಲಸ ಮಾಡ್ತಾರೆ. ಇಲ್ಲಿ ನೋಡಿ, ಅವ್ರ ಲ್ಯಾಪ್ಟಾಪ್ ಎಲ್ಲ ಇಲ್ಲೇ ಇಟ್ಕೊಂಡಿದ್ದಾರೆ. ಈ ರೂಮಲ್ಲಿ ಏನೂ ಅಷ್ಟೊಂದು ಜಾಸ್ತಿ ಏನು ಬರಲ್ಲ, ಆ ರೂಮಲ್ಲೇ ಎಲ್ಲನೂ ಮಲಗೋದು. ಬಟ್ ಈ ರೂಮಲ್ಲಿ ಕೂಡ ಫುಲ್ ಕ್ಲೀನಾಗಿ ಇಟ್ಕೊಂಡಿರ್ತೀನಿ ಯಾವಾಗೂ. ನನ್ನ ಮನೆ ಎಲ್ಲನೂ ಫುಲ್ ಕ್ಲೀನಾಗಿರಬೇಕು. ನೋಡಿ ಯಾವ ಥರ ಇದೆ ಅಂತ. ಇದು ದಿವಾನ ನೋಡಿ, ಮನೆಯೆಲ್ಲ ಫುಲ್ ಕ್ಲೀನಾಗಿದೆ. ಪೂಜೆ ಎಲ್ಲನೂ ಫುಲ್ಲು ಆಯಿತು. ಅಂದರೆ ಬರೀ ದೀಪ ಮಾತ್ರ ಅಂಟಿಸಿದ್ದೀನಿ. ಆಮೇಲೆ ಕರ್ಪೂರ ಎಲ್ಲನೂ ಇದು ಮಾಡಬೇಕು, ಕರ್ಪೂರ ಎಲ್ಲ ಅಂಟಿಸ್ಬೇಕು. ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ಅಂದರೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೊಸ್ದಾಗಿ ನಮ್ಮ ಚಾನಲ್ ಯಾರೆಲ್ಲ ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್. ನೋಡ್ತಾ ಇದ್ದೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾಯಿಲ್ಲ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್.